Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಪ್ರಾತಃ ಮುರಳಿ ಆತ್ಮಸಾರ. ನಾವು ಬ್ರಾಹ್ಮಣರು, ದೇವತೆಗಳು ಎಂಬ ದಿವ್ಯ ನಶೆ. ಈ ಸಮಯದ ವಿಶೇಷ ನಶೆ ಏನು? ನಾವು ಸಾಮಾನ್ಯ ಆತ್ಮರಲ್ಲ, ಬ್ರಾಹ್ಮಣರು. ಬ್ರಾಹ್ಮಣರಾಗಿರುವ ನಾವು ದೇವತೆಗಳಾಗುವವು. ಇದೇ ನಶೆಯೇ ನಿಮ್ಮ ಆತ್ಮಬಲ, ಉಮಂಗ, ಮಸ್ತಿ. ಬಿಸಿ ರಕ್ತ ಅಂದರೆ ಯೌವನ ಆತ್ಮರಿಗೆ ಬೇಕಾದ ಮೂರು ದಿವ್ಯ ಉಮಂಗಗಳು. ಪರಿವರ್ತನೆಯ ಉಮಂಗ, ಹಳೆಯ ಕಬ್ಬಿಣ ಯುಗವನ್ನು ಹೊಸ ಸ್ವರ್ಣಿಮ ಯುಗವನ್ನಾಗಿ ಮಾಡುತ್ತಿದ್ದೇವೆ. ನಾನು ಮಾತ್ರ ಬದಲಾಗುವುದಿಲ್ಲ, ನನ್ನ ಜೊತೆಗಾರರನ್ನು ಮೇಲಕ್ಕೆತ್ತಬೇಕು. ಡಬಲ್ ಕಿರೀಟದ ನಶೆ, ಪಾವಿತ್ರ್ಯತದ ಕಿರೀಟ, ರಾಜ್ಯಾಧಿಕಾರದ ಕಿರೀಟ. ಈ ರಾಜಯೋಗದಿಂದ ನಾವೇ ರಾಜಾಧಿರಾಜರಾಗುತ್ತೇವೆ. ಸೇವೆಯೇ ಮಸ್ತಿ. ಮಾತಿನಲ್ಲಿ ಜೋಶ್ ಇರಲಿ, ಮುಖದಲ್ಲಿ ತೇಜಸ್ವಿ ಇರಲಿ, ಬ್ರಾಹ್ಮಣದಲ್ಲಿ ಭಾಷಣದಲ್ಲಿ ನಿಶ್ಚಯದ ಶಕ್ತಿ ಇರಲಿ. ನಿಶ್ಚಯ ಇರುವಲ್ಲಿ ಮಾಯೆ ಸೋಲುತ್ತದೆ. ಜ್ಞಾನ ಮನನ ಚಿಂತನ. ನಾನು ನನ್ನನ್ನು ಕೇಳಿಕೊಳ್ಳಲಿ, ನಾನು ನನ್ನನ್ನು ಬ್ರಾಹ್ಮಣ ಆತ್ಮ ಎಂದು ದಿನವೂ ಅನುಭವಿಸುತ್ತೇನಾ? ನನ್ನ ನಶೆ ಸ್ಥಿರವಿದೆಯೇ ಅಥವಾ ಕ್ಷಣಿಕವೇ? ನಾನು ಯಾರ ಜೀವನಕ್ಕೆ ಬೆಳಕು ಆಗುತ್ತಿದ್ದೇನೆ? ಇದರಲ್ಲಿ ಒಂದಾದರೂ ಹೌದು ಎಂದರೆ ನೀವು ಸರಿಯಾದ ದಾರಿಯಲ್ಲಿದ್ದೀರಿ. Rajayoga Meditation 12 ನಿಮಿಷ ಮಾಡೋಣ. ಮನನ ಚಿಂತನ ಜೊತೆಗೆ ಮೊದಲನೇದು ಆತ್ಮಿಕ ಸ್ಮೃತಿ. ಮೃದುವಾಗಿ ಸ್ವಯಂನಲ್ಲಿ ಹೇಳಿಕೊಳ್ಳಿ, ನಾನು ಶಾಂತ ಸ್ವರೂಪ ಆತ್ಮ, ಈ ಶರೀರ ನನ್ನ ವಸ್ತ್ರ ಮಾತ್ರ. ತಂದೆಯ ಜೊತೆ ಅನುಭವ ಮಾಡೋಣ. ತಲೆಯ ಮೇಲೆ ಜ್ಯೋತಿರ್ಬಿಂದು ಶಿವತಂದೆ. ಈ ರೀತಿ ಅನುಭವಿಸಿರಿ. ತಂದೆ ನನ್ನ ಜೊತೆ ಇದ್ದಾರೆ, ಪ್ರತಿ ಸಂಕಲ್ಪದಲ್ಲೂ ಸಹಯೋಗಿಯಾಗಿದ್ದಾರೆ. ಒಂಟಿತನ ಕರಗುತ್ತಿದೆ, ಭಯ ನಾಶವಾಗುತ್ತಿದೆ. ದೇವತೆ ಸ್ವರೂಪ ದೃಶ್ಯಾಭ್ಯಾಸ. ನಿನ್ನನ್ನು ನೋಡಿ ಶುಭ ಕಿರೀಟ.
ಪ್ರಕಾಶಮಾನ ಮುಖ, ಶಾಂತಿ ಪ್ರೀತಿಯ ವಲಯ ಅನುಭವಿಸಬೇಕು. ನಾನು ಭವಿಷ್ಯದ ಲಕ್ಷ್ಮೀ ನಾರಾಯಣ ವಂಶದ ಆತ್ಮ. ಸಂಕಲ್ಪ ಶಕ್ತಿ 2 ನಿಮಿಷ ಮಾಡಿ. ಮನಸ್ಸಿನಲ್ಲಿ ದೃಢವಾಗಿ ಹೇಳಿ, ಈಗ ಇಲ್ಲವಾದರೆ ಎಂದಿಗೂ ಇಲ್ಲ. ನಾನು ಜೀವನ್ಮುಕ್ತ ಸ್ಥಿತಿಯನ್ನು ಈಗಲೇ ಅನುಭವಿಸುತ್ತೇನೆ. ದಿನದ ದಿವ್ಯ ಸಂಕಲ್ಪ: ನಾನು ಸಮಸ್ಯೆಯ ಸ್ವರೂಪವಲ್ಲ, ಸಮಸ್ಯೆ ಪರಿಹರಿಸುವ ಸಮಾಧಾನ ಸ್ವರೂಪ ಆತ್ಮ. ವರದಾನದ ಅನುಭವ: ತಂದೆಯ ಸಂಗದ ಅನುಭವ, ಪ್ರತಿ ಸೆಕೆಂಡು ಸಹಯೋಗ, ಸಹಜಯೋಗ, ಶಕ್ತಿಶಾಲಿ ಜೀವನ. ಅವ್ಯಕ್ತ ಸೂಚನೆಯ ಸಾರ: ನಾನು ಗೃಹಸ್ಥಿ ಅಲ್ಲ, ಟ್ರಸ್ಟಿ. ಬಂಧನ ನನ್ನ ಸ್ವಭಾವವಲ್ಲ, ಸ್ವತಂತ್ರತೆ ನನ್ನ ಬ್ರಾಹ್ಮಣ ಜನ್ಮಸಿದ್ಧ ಹಕ್ಕು. ಓಂ ಶಾಂತಿ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.